ನೋಡಿ, ಇಷ್ಟು ರೆಡಿ ಆಗಿದ್ದೀನಿ. ತುಂಬ ದಿನ ಆಗಿತ್ತು ಈ ಸೀರೆ ಉಟ್ಟು, ಅದಕ್ಕೆ ಈ ಸೀರೆ ಉಟ್ಕೊಂಡಿದ್ದೀನಿ. ಬ್ಲೌಸೆಲ್ಲ ಲೂಸ್ ಲೂಸ್ ಆಗಿದೆ. ನಮ್ಮ ಸುಂದ್ರಿ ಈ ಥರ ರೆಡಿ ಆಗಿದ್ದಾಳೆ. ಸುರಸುಂದರಾಂಗಿ ಇವಳು, ನಮ್ಮ ಅಣ್ಣನ ಹೆಂಡ್ತಿ. ಬೆಳಗ್ಗೆ ಹೋಗಿ ಸಂಜೆ ಬಂದ್ಬಿಡೋಣ ಅಂತ, ರಾತ್ರಿ ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಈ ಸರ ತುಂಬ ಜನ ಕೇಳ್ತಾ ಇದ್ರಿ. ಮೂರು ಸ್ಟೆಪ್ದು ಇದು ಹತ್ತು ಗ್ರಾಮ್ ಆಗಿತ್ತು ನಾನು ತೊಗೊಳ್ಳುವಾಗ. ಕಾರ್ಕಳದಲ್ಲಿ ಬಳಕುಂಜೆ ಜ್ಯುವೆಲರ್ಸ್ ಅಂತ ಇದೆ, ಬಳಕುಂಜೆ ಜ್ಯುವೆಲರ್ಸ್ ಅಂತ ಇದೆ, ಅಲ್ಲಿ ತೊಗೊಂಡಿದ್ದು ನಾನು. ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜು ಇದೆಯಂತೆ, ನೀವು ಸರ್ಚ್ ಮಾಡಿ, ನನಗೆ ಅದು ಗೊತ್ತಿಲ್ಲ. ನಮ್ಮದು ಇವ್ರ ಅಮ್ಮನ ಮನೆ, ನಮ್ಮ ಅತ್ತಿಗೆ ಇದ್ದಾಳೆ, ಅವ್ರ ಅಮ್ಮನ ಮನೆ ಕಾರ್ಕಳ. ಅವ್ರ ಮನೆಗೆ ಹೋದಾಗ ತೊಗೊಂಡಿತ್ತು. ಹತ್ರದಿಂದ ತೋರಿಸ್ತೀನಿ, ತುಂಬ ಜನ ಕೇಳ್ತಾ ಇದ್ರಿ. ನೋಡಿ, ಈ ಥರ ಇದೆ ಮೂರು ಸ್ಟೆಪ್ಪು, ಮರೂನ್ ಕಲರು ರೂಬಿದ್ದು. ಇದಕ್ಕೆ ಸೆಟ್ ಆಗುತ್ತೆ ಅಂತ ಹಾಕ್ಕೊಂಡೆ. ಬ್ಲೌಸ್ ಎಲ್ಲ ಲೂಸ್ ಲೂಸ್ ಆಗಿದೆ, ಸ್ಲೀವ್ಸ್ ಎಲ್ಲ ಲೂಸ್ ಲೂಸು, ಇಲ್ಲೂ ಲೂಸ್ ಲೂಸು. ಮ್ಯಾಚಿಂಗ್ ಬಳೆ ಹಾಕ್ಕೊಂಡಿದ್ದೀನಿ, ಮ್ಯಾಚಿಂಗ್ ನೈಲ್ ಪಾಲಿಷ್ ಹಾಕ್ಕೊಂಡಿದ್ದೀನಿ. ಅಪರೂಪ ಆಚೆ ಹೋಗೋದು. ನಾನು ಮೊದಲಿಂದನೂ ಹೀಗೆ ನೀಟಾಗಿ ರೆಡಿ ಆಗೋದು, ಯೂಟ್ಯೂಬ್ ಮಾಡಿದ್ಮೇಲೆ ಅಂತ ಅಲ್ಲ, ಮೊದಲಿಂದನೂ ನಾನು ಇದೇ ಥರ ಇಷ್ಟೇ ನೀಟಾಗಿ ರೆಡಿ ಆಗ್ತೀನಿ. ಏನಿದೆಯೋ ಏನಿಲ್ವೋ ನೀಟಾಗಿ ರೆಡಿ ಆಗೋದಕ್ಕೆ ಏನು ಅನ್ನೋದು ನನ್ನ ಭಾವನೆ ಅಲ್ವಾ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ನನಗೆ ಕಮೆಂಟಲ್ಲಿ ಹೇಳಿ ಆಯಿತಾ. ಬನ್ನಿ ಇವಾಗ ಹೋಗೋಣ. ನಾನು ಯಾವ ಫ್ರೀ ಬಸ್ ಮಾಡಿದ್ದಾರೆ ಬಸ್ಸಲ್ಲೇ ಓಡಾಡೋದು, ಫ್ರೀ ಬಸ್ಸಲ್ಲೇ ಓಡಾಡೋದು. ನೋಡಿ, ರೋಡಲ್ಲಿ ಒಬ್ಬರೂ ಇಲ್ಲ, ನಾವಿಬ್ಬರು ದೆವ್ವಗಳ ಥರ ಹೋಗ್ತಾ ಇದ್ದೀವಿ. ಕತ್ತಲೆ ಇದೆ, ಕತ್ತಲೆಯಲ್ಲಿ ಏನೂ ಕಾಣಿಸ್ತಾ ಇಲ್ಲ ಅಲ್ವಾ. ಬೆಲೆ ಬಾಳುವ ಆಭರಣಗಳನ್ನು ಪ್ರದರ್ಶಿಸಬೇಡಿ. ನೋಡಿ, ಸ್ಯಾಟ್ಲೈಟ್ ಬಂದ್ವು. ನೋಡಿ, ಬಸ್ ಮೇಲೆ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ಮಗು ಜನಿಸಿದ ಒಂದು ಗಂಟೆಯ ಒಳಗಾಗಿ ಎದೆ ಹಾಲುಣಿಸುವ ಮೂಲಕ ನಿಮ್ಮ ಮಗುವಿಗೆ ಸ ಸಂರಕ್ಷಣೆಯನ್ನು ನೀಡಲು ಮರೆಯದಿರಿ, ತಾಯಿಗೆ ಆಗುವ ಪ್ರಯೋಜನಗಳು ಅಂತ ಆ ಕಡೆ ಹಾಕಿದ್ದಾರೆ. ಅದು ಸಣ್ಣ ಸಣ್ಣ ಅಕ್ಷರ ಇದೆ, ಕಾಣಿಸಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ. ಸೀಟ್ ಸಿಕ್ತು, ಫುಲ್ಲು ಖಾಲಿ ಇದೆ. ನೋಡಿ, ಭಾಗ ಫುಲ್ ಆಗ್ತಾ ಇದೆ. Free bus, free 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 free. ನೋಡಿ, ಎಂಟು ಗಂಟೆಗೆ ಮೈಸೂರಿಗೆ ಬಂದ್ವು. ಆರು ಗಂಟೆಗೆ ನಾವು ಅಲ್ಲಿ ಬೆಂಗಳೂರು ಹತ್ತಿದ್ವು, ಮೈಸೂರಿಗೆ ಬಂದ್ವು. ಈಗ ಒಂದು ಕಡೆ ಗೃಹ ಪ್ರವೇಶ ಮುಗಿಸ್ಕೊಂಡು ಅರ್ಧ ಗಂಟೆಲಿ ವಾಪಸ್ಸು ಚನ್ನಪಟ್ಟಣಕ್ಕೆ ಬರಬೇಕು. ನೋಡಿ, ಮೈಸೂರಿಂದ ಆಟೋ ಬುಕ್ ಮಾಡ್ಕೊಂಡ್ವು. ಅಲ್ಲಿ ಒಂದು ರೂಪಾಯಿ ಕೊಟ್ಟರೆ ಆಟೋ ಬುಕ್ ಮಾಡಿಕೊಡ್ತಾರೆ. ನಾನು ಹೋಗೋ ಜಾಗಕ್ಕೆ ಮೈಸೂರಿಂದ ಹನ್ನೊಂದು ಕಿಲೋಮೀಟ್ರ್ ಇದೆ. ನೂರ ಅರವತ್ತೈದು ರೂಪಾಯಿ ತಗೊಂಡ್ರು. ಪರವಾಗಿಲ್ಲ ಇದು. ಇಲ್ಲ ಅಂದರೆ ನಾವೇ ಕೇಳ್ಕೊಂಡು ಹೋಗೋದಾದರೆ ಮುನ್ನೂರು ನಾನ್ನೂರು ರೂಪಾಯಿ ಹಾಗೆ ಹೇಳ್ತಾ ಇದ್ರು. ಇದು ಬೆಸ್ಟ್ ಅನ್ನಿಸ್ತು ನನಗೆ. ನೋಡಿ ಎಷ್ಟು ಚೆನ್ನಾಗಿದೆ ಹಸಿರು. ಆ
ಝೂ ಇರೋದು.
ಝೂ ಈ ಕಡೆ.
ಬೋಟಿಂಗ್.
ಓ, ಇಲ್ಲಿ ಬೋಟಿಂಗ್ ಅಂತೆ ನೋಡಿ, ಇದು ಬೋಟಿಂಗು, ಈ ಕಡೆ ಝೂ ಅಂತೆ ನೋಡಿ. ನಾವು ನೋಡಿದೀವಿ, ಅಂದ್ರೆ ಮೇನ್ ರೋಡಿಂದ ಬಂದ್ರೆ ಗೊತ್ತಾಗತ್ತೆ ನಮ್ಗೆ, ಹಾಗೆ ಬಂದ್ರೆ ಗೊತ್ತಾಗಲ್ಲ.
ಇದು ಆ ಕಡೆ ರೋಡ್ ಐತಲ್ಲ.
ಹಾ ಹೌದು, ಹಾ ಹಾ ಆ ಕಡೆ ಹೌದು. ನೋಡಿ, ರೈ ಹಿಂಗೆ ರೈಟ್ಗೆ ಹೋದ್ರೆ ಚಾಮುಂಡಿ ಬೆಟ್ಟಕ್ಕೆ ಹೋಗುತ್ತೆ. ಸ್ವಲ್ಪ ಮೈಸೂರೆಲ್ಲ ಸುತ್ತಾಡಿದ್ದೀನಿ, ಗೊತ್ತಾಗತ್ತೆ. ಹ್ಮ್ ಬೆಟ್ಟ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ. ಚಾಮುಂಡಿ ಬೆಟ್ಟ ನೋಡಿ, ದೇವಸ್ಥಾನದ ಗೋಪುರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನಾವು ಗೃಹ ಪ್ರವೇಶ ಆಗ್ ಆಗ್ಬೇಕಾಗಿರೋ ಜಾಗಕ್ಕೆ ಬಂದ್ವು. ಇಲ್ಲಿಂದ ಚಾಮುಂಡಿ ಬೆಟ್ಟ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ವಾವ್ ಅಲ್ವಾ? ಇವತ್ತು ಶುಕ್ರವಾರ ಬೇರೆ, ಹೋಗ್ಬೇಕಾಗ್ಬೋದು ಅಂದ್ಕೊಂಡೆ, ರಶ್ ಇದೆ. ಮತ್ತು ನನಗೆ ಇವಾಗ ಚನ್ನಪಟ್ಟಣಕ್ಕೆ ಬಂದ್ಬಿಡ್ಬೇಕು. ಇದೇ ಮನೆ. ಗೃಹ ಪ್ರವೇಶಕ್ಕೆ ಬಂದ್ವಲ್ಲ, ಅವ್ರ ಮನೆ ಮಾಡಿ ಮೇಲೆ ಬಂದೆ. ಎಷ್ಟು ಚೆನ್ನಾಗಿ ಇದು ಬೆಟ್ಟ, ಚಾಮುಂಡಮ್ಮನ ದೇವಸ್ಥಾನ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅಲ್ಲೊಬ್ಬರು ಪಾಯ ಪೂಜೆ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ಏನೋ ತೋಟ ಇದೆ ನೋಡಿ, ತುಂಬ ಚೆನ್ನಾಗಿದೆ ವಾತಾವರಣ, ಕೂಲಾಗಿ ತುಂಬ ಚೆನ್ನಾಗಿದೆ ನೋಡಿ. ನೋಡಿ ಇಲ್ಲಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಚಾಮುಂಡಿ ಬೆಟ್ಟ. ಚೆನ್ನಾಗಿದೆ ಅಲ್ವೇ ವಾತಾವರಣ?
ಹ್ಞೂ ಹ್ಞೂ ಇದು ಬೇರೆಯವ್ರ ಸೈಟ್ ಇರಬೇಕು.
ಹ್ಞೂ, ಇದೆಲ್ಲ ಬೇರೆಯವ್ರದ್ದು.
ಮೂರು ಮೂರು ಸೈಟ್ ಇದೆಯಾ ಅಂತ ನಂಗೆ ನೋಡಲ್ಲಿ ಕಲ್ಲು ಹಾಕಿದೆ ನೋಡು.
ಆ ಕಲ್ಲು ಹಾಕಿರ್ತಾರಲ್ಲ ಹಂಗೆ, ಈ ಕಲ್ಲಿಂದ ಒಬ್ಬರದ್ದಿರುತ್ತೆ ಹಂಗೆ ನೋಡಿ, ಚೆನ್ನಾಗಿದೆ
ಅಂದರೆ ನೀನು ಹೇಳ್ದಂಗೆ ತರ್ಟಿ ತರ್ಟಿ
ನೋಡಿ. ಅಲ್ಲಿ ಬೆಟ್ಟಕ್ಕೆ ಹೋಗೋದು ಬ ಗಾಡಿಗಳೆಲ್ಲ ಹೋಗ್ತಿರೋದು ಕಾಣಿಸ್ತಿದ್ದೇನೆ.
ಹಾಂ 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 ಹಾಂ
ಹ್ಞೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ರೋಡು. ರೋಡಲ್ಲಿ ಬಸ್ಸು ಗಾಡಿಗಳು ಹೋಗ್ತಾ ಇರೋದು ನೋಡಿ ಅಲ್ಲಿ, ಚೆನ್ನಾಗಿದೆ. ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ನಮಸ್ಕಾರ ಮಾಡ್ಬೋದು ಇಲ್ಲಿಂದನೇ ಚಾಮುಂಡಿಗೆ. ನೋಡಿ ಅಲ್ಲಿ ರೋಡು, ರೋಡ್ ಬಸ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಒಂಬತ್ತು ಗಂಟೆ.
ಹಾಂ ಆಯಿತು ನೋಡಿ. ಇಲ್ಲಿಂದ ಅಯ್ಯೋ ಚನ್ನಪಟ್ಟಣಕ್ಕೆ ಹೊರಡಬೇಕು. ಜಾತ್ರೆ ಐತೆ, ತೇರಲ್ವಾ ನಮ್ಮ ಕೃಷ್ಣಪ್ಪಂದು, ಅದಕ್ಕೋಸ್ಕರ ನಾನು ಎರಡು ಕೆಲಸನೂ ಆಗುತ್ತೆ ಅಂತ ಹೇಳಿ ಬಂದಿದ್ದು. ಈಗ ಅವಳನ್ನ ಒಂಚೂರು ಮಾತಾಡಿಸ್ಕೊಂಡು ಹೊರಡ್ತಾ ಇರ್ತೀನಿ.
ಅದೇ.
ನೋಡಿ, ಹತ್ತು ಹತ್ತು ಗಂಟೆಗೆ ಮೈಸೂರಿಗೆ ಬಂದೆ. ಹೋಗಿದ್ದ ಆಟೋದವ್ರನ್ನೇ ಅಲ್ಲೇ ನೀರಿ ಅಂತ ಹೇಳ್ಬಿಟ್ಟು ಬಂದೆ. ನೋಡಿ ಇದೆಲ್ಲ ಅರಮನೆ.
ಹ್ಮ್ ಚನ್ನಪಟ್ಟಣ ಬಸ್ ಇಳಿದ್ಬಿಟ್ಟು ತಿರ್ಗಾ ಆಟೋದಲ್ಲಿ ಹೋಗ್ಬೇಕು. ನಮ್ಮ ಕೃಷ್ಣಪ್ಪನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ತುಂಬಾ ರಶ್ ಅಂದ್ರೆ ರಶ್. ದೇವಸ್ಥಾನದಿಂದ ಬರ್ಬೇಕಾದ್ರೆ ಅದೇ ಬಸ್ಸಲ್ಲಿ ಬಂದ್ವಲ್ಲ ಮೈಸೂರಿಂದ, ದೇವಸ್ಥಾನದ ಹತ್ರ ಒಂಚೂರು ಸ್ಟಾಪ್ ಕೊಡಪ್ಪ ಅಂದ್ರೂ ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು ಕೊಡ್ಲಿಲ್ಲ. ನಾವು ನಾಲ್ಕು ಜನ, ಇನ್ನಿಬ್ರು ಸಿಕ್ಕಿದ್ರು, ನಾಲ್ಕು ಜನ ಹೋಗ್ತಾ ಇದ್ದೀವಿ. ಕೃಷ್ಣಪ್ಪಂದು
ಅದ ಬರ್ಬೇಡ, ಆ ಕಡೆಯಿಂದ ಇಲ್ಲಿ ರಶ್ ಆಗ್ಬಿಡುತ್ತೆ, ಈ ಕಡೆಯಿಂದ ಹೋಗು.
ಬಸ್ ಇತ್ತು ನೋಡಿ. ನಮ್ ಕೃಷ್ಣ ಹಂಗೆ ಹಂಗೆ ಸೀದಾ.
ಏನ್ ಹೆಂಗ್ ಹೋಗೋದೆ? ಅಲ್ಲ, ಇವ್ನು ಹಿಂಗ್ ಹೋಗ್ತಾನಂತ.
ಬೇಡ, ನಾವು ಮೇನ್ ರೋಡ್ ಬೇಡ ಬೇಡ, ನಮ್ಗೆ ಮೇನ್ ದೇವಸ್ಥಾನದಿಂದ ಹೋಗ್ಬೇಕು.
ಇಲ್ಲ, ಹಿಂಗೋದ ಹತ್ರ.
ನಾನು ವಿಡಿಯೋ ಮಾಡ್ಬೇಕು ಅದಕ್ಕೋಸ್ಕರ.
ಅಲ್ಲ, ನಾವು ಇಳ್ಕೊತೀವಿ ತಗೊಂಬ. ಕೂಡ ನಾವ್ ಅಲ್ಲಿ ರಶ್ ಆಗೋದ್ರೆ ಆ ಕಡೆ.
ಎಲ್ಲ ಕಡೆನೂ ಮಜ್ಜಿಗೆ ಮಜ್ಜಿಗೆ ಪಾನಕ ಕೋಸಂಬರಿ ಕೊಡ್ತಾ ಇದ್ದಾರೆ. ದೊಡ್ಡಮಳೂರು ನೋಡಿ ನೋಡಿ ಶ್ರೀ ಅಪ್ರಮೇಯ ಸ್ವಾಮಿ ಬ್ರಹ್ಮರಥ ನೋಡಿ. ಬೆಂಗಳೂರು ಮೈಸೂರು ಹೈವೇ ರೋಡಲ್ಲಿ ದೊಡ್ಡಮಳೂರು ಅಂತ. ತುಂಬ ಸರಿ ಬರ್ತೀನಿ, ಇಲ್ಲಿಂದನೇ ನಮ್ಮ ಕೃಷ್ಣಪ್ಪ ಬಂದಿರೋದು. ಬನ್ನಿ ಒಳಗೋಗೋಣ. ನೋಡಿ ಪಾತ್ರೆ ಜಾತ್ರೆ, ಕಡಲೆಪುರಿ ಜಾತ್ರೆ ಅಂದಮೇಲೆ ಕಡಲೆಪುರಿ ಇಲ್ದಿದ್ರೆ ಆಗೋದೇ ಇಲ್ಲ ಅಲ್ವಾ? ನೋಡಿ ಗೋಬಿ, ಕಾರು, ಪಿಂಪಿಂಗ್, ವಡೆ, ಘಮ ಘಮ ವಡೆ. ಶುರು ಆಯ್ತು ತೇರು. ಅಯ್ಯಪ್ಪ. ಹಾ.
ಅಲ್ಲಿ ಪ್ರಸಾದ ಕೊಡ್ತಾ ಇದ್ದಾರೆ ಬಾರೆ ಸುಗುಣ. ಪ್ರಸಾದ. ಹ್ಞೂ
ಹೋಗಪ್ಪ ನೀನು, ಅವ್ರಿಗೈತೆ ಜಾಗ.
ಅಯ್ಯಪ್ಪ, ನೆರಳಕ್ಕೆ ಬರೋಷ್ಟೊತ್ತಿಗೆ ಸುಸ್ತಾಯ್ತು. ಬಿಸಿಲಂದ್ರೆ ಬಿಸಿಲು.
ಸಿಕ್ಕಾಪಟ್ಟೆ ಇವಾಗ ಹುಡುಕ್ತಾ ಇದ್ದೀನಿ ಬಾಕಿ. ಹ್ಞೂ, ದುರ್ಗಾ ಪರಮೇಶ್ವರಿ ದೇವಸ್ಥಾನ ನೋಡಿದ್ದಾರೆ ನೀವು? ಆಯಪ್ಪ ನೋಡಿದ್ರೆ ನಿನ್ನ?
ಹ್ಞೂ, ನೋಡಿದ್ರು ಅವರು ಬ್ಯುಸಿ ಇದ್ದಾರಲ್ಲ, ಇನ್ನೇನಾರು ನಾನು ಕೇಳ್ಬಿಡ್ತೀನಿ ಅಂತ ನೋಡಿದ್ರಂಗೆ ನೋಡ್ದಂಗಿದ್ದಾರೆ. ಬಿಡು, ಇರಲಿ.
ಇಲ್ಲಿ ಕೊಡಕ್ಕೆ ಹೇಳಿದ್ರು ಪೂಜೆಗೆ.
ಇದ್ದಾರೆ.
ವಿಷ್ಣು ಅಲ್ವಾ ಅದು? ವಿಷ್ಣು ತಾನೆ?
ಏ ಅದೇ ಏನಕ್ಕೆ ಮಲಗಿಸಿದ್ದಾರೆ?
ಮಲಗಿರೋ ವಿಷ್ಣು ಅನ್ಸುತ್ತೆ.
ನಮ್ಮ ಮುದ್ದು ಕೃಷ್ಣ ನೋಡಿ. ನಮ್ಮ ಕೃಷ್ಣನ ದೇವಸ್ಥಾನದಲ್ಲಿ ಮಕ್ಕಳನ್ನ ಕರ್ಕೊಂಡು ಬಂದಿರ್ತಾರಲ್ಲ, ಹಾಲು ಕುಡಿಸೋ ಮಕ್ಕಳಿಗಂತಾನೆ ಒಂದು ರೂಮ್ ಮಾಡಿದ್ದಾರೆ ನೋಡಿ. ನೋಡಿ, ರಾಜಧಾನಿ ಬೆಂಗಳೂರಿನಿಂದ ಅಂತ ಇದೆ ನೋಡಿ. ಪುರಂದರ ಶ್ರೀ ಪುರಂದರದಾಸರು ಕ್ರಿಸ್ತ ಶಕ ಹದಿನೈದು ಹದಿನಾರನೇ ಶತಮಾನದಲ್ಲಿ ಇಲ್ಲಿಗೆ ಬಂದು ದೇವರನ್ನು ದರ್ಶಿಸಿ ಆಡಿಸಿದಳೆಶೋಧ ಜಗದೋದ್ಧಾರನ ಎಂಬ ಜಗತ್ಪ್ರಸಿದ್ಧವಾದ ಕೀರ್ತನೆಯನ್ನು ರಚಿಸಿದ್ದಾರೆ. ನೋಡಿದ್ರಲ್ಲ, ಈ ಕಬ್ಬಿನ ಹಾಲು ಮಾಡ್ತಿದಾರಲ್ಲ ಅವ್ರದ್ದು ವಿಡಿಯೋ ಮಾಡಿದ್ದೆ ಫಸ್ಟು. ನಾನು ಯೂಟ್ಯೂಬ್ ಶುರು ಮಾಡಿದಾಗ ಆ ಈ ಅಜ್ಜನ ಹತ್ರ ಮಾತಾಡಿಸ್ಕೊಂಡು ವಿಡಿಯೋ ಮಾಡಿದ್ದೆ. ಆ ವಿಡಿಯೋ ನೋಡಿಲ್ಲ ಅಂದರೆ ನೋಡಿ, ನಂದಿನಿ ಕನ್ನಡ ಚಾನಲಲ್ಲಿ ಆ ಅಜ್ಜನ ವಿಡಿಯೋ ಇದೆ. ಅಜ್ಜ ನೋಡಿ ಹೆಂಗೆ ನೆನ್ಪಿಟ್ಕೊಂಡು ಹಾಕ್ತಾರೆ. ಆ ನೋಡಿ, ನಮ್ಮ ಕೃಷ್ಣಪ್ಪನ ದೇವಸ್ಥಾನದ ಜಾತ್ರೆಗೆ ಎಲ್ಲ ಕಡೆನೂ ಮಜ್ಜಿಗೆ ಪಾನ್ಕ ಕೋಸಂಬರಿ. ಶ್ರೀ ಕತ್ತಿರ ಕಾಸಮ್ಮ ಶ್ರೀ ತಾಯಿ ಮುದ್ದಮ್ಮ ದೇವಸ್ಥಾನ, ಇವರೇ ಸ್ಪಾನ್ಸರ್ ಅಂತೆ. Thank you sir, ಒಳ್ಳೇದಾಗ್ಲಿ, ಎಲ್ಲರೂ ತಣ್ಣಗಿರ್ಲಿ ಅಂತ ಮಜ್ಜಿಗೆ ಪಾನ್ಕ ಕೊಡ್ತಾ ಇದ್ದೀರಾ. Thank you sir. ನೋಡಿದ್ರಲ್ಲ, ಇಷ್ಟೊತ್ತು ಶ್ರೀ ಅಪ್ರಮೇಯ ಸ್ವಾಮಿ ದೇವಸ್ಥಾನದ ಬ್ರಹ್ಮರಥೋತ್ಸವ ನೋಡಿದ್ರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಬೆಣ್ಣೆ ಕೃಷ್ಣ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳಿಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.